ಹೌದು, ಇವತ್ತು ನೋಡ್ರಿ, ನಾವು ಆ್ಯಕ್ಚುಲಿ ಎನ್ ಸಿ ಪಿದ ಆಸ್ಪಿರೆಂಟ್ ಕ್ಯಾಂಡಿಡೇಟ್ ಇದ್ವಿ. ಅವರಲ್ಲಿ ಇಂಡಿಯಾ ಒಕ್ಕೂಟ ಬಳ್ಕೊಂಡಾರ. ಹಾಗಾಗಿ ನನಗೆ ಎನ್ ಸಿ ಪಿಯ ರಾಜ್ಯಾಧ್ಯಕ್ಷರು ಹಾಗೂ ಮುಖಂಡರು ನನಗೆ ಕರೆ ಮಾಡಿದ್ರೆ, ಇಲ್ಲ ಈ ಸರ್ತಿ ನಾವು ಘಟಬಂಧನ ಆಗಿದ್ದಕ್ಕೆ ನಮ್ಗೆ ಟಿಕೆಟ್ ಕೊಡೋಕೆ ಆಗಿಲ್ಲ ಅಂತ ಹೇಳಿದ್ರೆ. ಹಾಗಾಗಿ ಈಗ ಪಕ್ಷದ ನಾ ವೇಟ್ ಮಾಡೋ ಕುಂದ್ರಾಕ ನನಗೆ ಆಗಂಗಿಲ್ಲ. ಯಾಕಂದ್ರೆ ನಾ ಆಲ್ರೆಡಿ ಚುನಾವಣೆ ಎದುರಿಸಿ ಅಂತ ಹೇಳ್ಬಿಟ್ಟಿನಿ. ಹಾಗಾಗಿ ನಾ ಎಲ್ಲ ನಾ ಎಲ್ಲ ಸಮಾಜ ಮುಖಂಡರ ಕಡೆ, ರೈತ ಪರ ಹೋರಾಟಗಾರರ ಕಡೆ, ಅವೆಲ್ಲ ಇವತ್ತು ಹುಬ್ಬಳ್ಳಿ ಧಾರವಾಡದ ಏನು ಜನತೆಗೆ ಅದಾರಲ್ಲ ಅವ್ರ ಕಡೆ ನಾನು ಅಭಿಪ್ರಾಯ ತೊಗೊಂಡೆ. ಇಲ್ಲ ಮತ್ತೆ ಟಿಕೆಟ್ ಆಗಿಲ್ಲ, ಮತ್ತೆ ಹೆಂಗೆ ಮಾಡಲಿ ಅಂತಂದು. ಮತ್ತೆ ಜನರು ಅಂದ್ರೆ, ಇಲ್ಲ ಸರ, ಪಕ್ಷ ಮತ್ತೆ ಟಿಕೆಟ್ ಕೊಡ್ಲಿಂದ್ರೆ ನೀವು ಪಕ್ಷದಾಗೆ ಸ್ಪರ್ಧೆ ಮಾಡಂತ ಎಲ್ಲ ಸಮಾಜದ ಮುಖಂಡರುಗಳು ಹಾಗೂ ರೈತಪರ ಮುಖಂಡರುಗಳು ಮತ್ತು ಕೆಲವೊಂದು ಮಠಾಧೀಶರು ನನಗೆ ಹೇಳಿದ್ರು. ಹಂಗಾಗಿ ನನ್ನ ಪಕ್ಷೇತರವಾಗಿ ಕೇಳಕ್ಕೆ ಹೇಳಾಕ್ತೀನಿ ಸರ್.
ಸರ್, ಚುನಾವಣೆ ಬರೋಕೆ ಉದ್ದೇಶ?
ಚುನಾವಣೆ ಬರೋ ಉದ್ದೇಶ ಏನಂದ್ರೆ ಸರ್, ಬದಲಾವಣೆ ಆಗ್ಬೇಕಂತ ಬಂದೀನಿ ಸರ್.
ಯಾವ ರೀತಿ ಬದಲಾವಣೆ?
ಬದಲಾವಣೆ ಅಂದ್ರೆ ಇವತ್ತು ನೋಡಾಕತ್ತೀವಿ ನೀವು, ಇಪ್ಪತ್ತು ಬಾರಿ ಸಂಸದರಿದ್ರು ನಮ್ಮ ಕ್ಷೇತ್ರಕ್ಕೆ ಅಭಿವೃದ್ಧಿ ತಕ್ಕ ಹೇಳುವಂತ ಕೆಲಸ ಆಗಿಲ್ಲ. ಯಾಕಂದ್ರೆ ಇವತ್ತು ತಾವು ಹುಬ್ಬಳ್ಳಿ ಧಾರವಾಡದ ನೋಡ್ಬೇಕು, ಇವತ್ತು ಸ್ಮಾರ್ಟ್ ಸಿಟಿ ಯೋಜನೆದೊಳಗೆ ಇವರು ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅನ್ನಕತ್ತಾರ. ಇವರು ಯಾವ ತರ ಡೆವಲಪ್ಮೆಂಟ್ ಆಗಿದೆ ಅಂದ್ರೆ ತಾವು ಸಿಟಿ ನೋಡ್ರಿ, ಬೇರೆ ತಾಲೂಕೊಳಗ ನಮ್ಮ ಹತ್ರ ಬೇಡ, ಅಷ್ಟು ದೂರ ಹೋಗ್ಬೇಡ್ರಿ, ತಾವು ಇಲ್ಲೇ ಸಿಟಿ ಒಳಗೆ ನೋಡ್ಬೋದು ಇವತ್ತು ಪರಿಸ್ಥಿತಿ ಏನೈತಂದ್ರ. ಇವತ್ತು ಜನಸಾಮಾನ್ಯರ ಇಲ್ಲಿ ಜೀವನ ಮಾಡೋದ ವಜ್ಜಾದಂತ ವಾತಾವರಣ ಐತಿ. ಯಾಕಂದ್ರೆ ಅಂತ ಧೂಳು ಮುಕ್ತ ರೋಡ್ಗಳು, ಸರಿಯಾದ ಕಾಮಗಾರಿ ಇಲ್ಲ, ಮತ್ತು ಗೌರ್ಮೆಂಟ್ ಪ್ರಾಜೆಕ್ಟ್ಗಳು ತಾವು ನೋಡಿ ಸರ್, ಯಾವ ಇವತ್ತು ಯಾವುದೇ ಒಂದು ಕಾಮಗಾರಿ ಮಾಡ್ಬೇಕಂದ್ರ ಇವತ್ತು ಸುಮಾರು ಸಾವಿರಾರು ಕೋಟಿ ದುಡ್ಡು ಕ್ಷೇತ್ರ ಬರ್ತೈತಿ. ಅದು ಯಾಕೆ ಬರ್ತೈತಿ ಅಂದ್ರ ಜನಸಾಮಾನ್ಯಗದು ಉಪಯೋಗ ಬರ್ತೈತಿ. ಅದು ಏನಾಗತ್ತೆ ಸರ್, ಜನರ ಉಪಯೋಗ ಆಗ ಆಗುಗಿಂತ ಜನರಿಗೆ ಸಮಸ್ಯೆ ಆಗತ್ತೈತಿ ಅದು. ಇವತ್ತು ಯಾಕಂದ್ರ ಇವತ್ತು ತಾವು ನೋಡಿ ಸರ್, ಇವತ್ತು ಸಿಟಿ ಒಳಗೆ ಇಂಥ ಇವತ್ತು ಹಾರ್ಟ್ ಆಫ್ ಸಿಟಿ ಹಾಕ್ತೀನಿ ನಿಮಗ. ಇವತ್ತು ನಾವು ಮನೆಯಿಂದ ಇಲ್ಲಿ ಹೋಗಿ ಬರ್ಬೇಕಂತಂದ್ರ ಒಂದು ಶರ್ಟ್ ಚೇಂಜ್ ಮಾಡುವಂತ ಪರಿಸ್ಥಿತಿ ಆಗೈತೆ ಸರ್. ಇದೇ ಅಭಿವೃದ್ಧಿನ ಇವತ್ತು ನೋಡ್ರಿ, ಜನಸಾಮಾನ್ಯರ ಪರಿಸ್ಥಿತಿಯ ಕೆಲಸ ಮಾಡ್ಬೇಕು ಅಂತ. ಇವತ್ತು ತಾವು ಒಂದ್ ಮಾತೈತಿ, ನಾನು ಯಾವತ್ತೂ ಒಬ್ಬ ರಾಜಕಾರಣಿಗ ಎಲ್ಲಾ ಸಮಾಜಕ್ಕ ತೆಗೆದುವಂತ ನಾಯಕರು ಬೇಕು ನಮ್ಮ ಕ್ಷೇತ್ರಕ್ಕ. ಇವತ್ತು ಎಲ್ಲಾ ಸಮಾಜದ ಒಳಿತು ಬಯಸುವನೇ ನಿಜವಾದ ನಾಯಕ. ಇವತ್ತು ಹಂಗಾಗತ್ತಿಲ್ಲ ಇಲ್ಲಿ. ಇವತ್ತು ಕೆಲವು ಮಂದಿ ಜಾತಿ ರಾಜಕಾರಣ ಮಾಡಾಕತ್ತಾರ, ಕೆಲವು ಮಂದಿ ತಮ್ಮ ಪಕ್ಷ ಬಿಡಾಕತ್ತಾರ. ನೋಡ್ರಿ, ಯಾವ್ದು ಜಾತಿ ಬಗ್ಗೆ ಮಾಡಕ್ ಹೋಗ್ಬೇಡ್ರಿ. ಇವತ್ತು ಧಾರವಾಡ ಜಿಲ್ಲಾ ಜಿಲ್ಲಾ ಜನತೆ ಇವತ್ತು ರೈತರು ನೋಡ್ರಿ ಪರಿಸ್ಥಿತಿ, ಇವತ್ತು ಮಧ್ಯಮ ಕುಟುಂಬದ ಪರಿಸ್ಥಿತಿ ನೋಡ್ರಿ, ಶ್ರೀಮಂತರ ಆರಾಮ ಸರ್. ಮತ್ತೆ ಏನ್ ಮಾತೈತೀನಿ, ಹುಬ್ಬಳ್ಳಿ ಧಾರವಾಡದೊಳಗ ಶ್ರೀಮಂತ ಆರಾಮ ಅದಾರ. ಯಾಕಂದ್ರ ಅವ್ರು ಏನೇನ್ ಬೇಕು ಅವ್ರ ಎಮ್ ಎಲ್ ಎ ಹೇಳಿ ಎಂ ಪಿ ಮಾಡ್ಸ್ಕೊತಾರ. ಆದ್ರೆ ಇಲ್ಲಿ ಜನ ಮಧ್ಯ ಕುಟುಂಬದವರು ಆಗ ಜನ ಮಧ್ಯ ಕುಟುಂಬದವರು ಆಗ ಎಕ್ದಮ್ ಬಡವರು. ಇವತ್ತು ಪರಿಸ್ಥಿತಿ ಗಂಭೀರ ಆಗಿದೆ ಸರ್. ಇವತ್ತು ಯಾವ್ದು ನೀವು ತಾವು ಎಲ್ಲಾ ಕ್ಷೇತ್ರಕ್ಕೆ ನೋಡ್ತಾರ, ಇವತ್ತು ಯಾವ್ದೂ ಕ್ಷೇತ್ರದೊಳಗ ಸರಿಯಾಗಿ ಕಾಮಗಾರಿ ಇಲ್ಲ. ಯಾಕಂದ್ರೆ ಬದಲಾವಣೆ ಯಾವತ್ತು ಯಾಕಾಗ್ಬೇಕಂದ್ರ.
ಇವತ್ತೊಬ್ಬ ನಾಯಕ, ಇವತ್ತು ಜನರ ನಮ್ಗೆ ಓಟ್ ಯಾಕೆ ಹಾಕ್ತಾರಂದ್ರ ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ತಾರ ಅಂತ ನಮ್ಗೆ ಓಟ್ ಹಾಕ್ತಾರ. ಇವತ್ತು ನಮ್ಮ ಜನಪ್ರತಿನಿಧಿ ಏನ್ ಮಾಡಕತ್ತಾರ್ರಿ? ಇವತ್ತು ಜನ ಸಮಸ್ಯೆ ಹರಿಯಾಕತ್ತಾರ? ಇವತ್ತು ಚುನಾವಣೆ ಇದ್ದಂದ್ರೆ ನೀವು ತಿಂಗಳ ಒಂದ್ ತಿಂಗಳ ಇರ್ತೀರಿ ನೀವು, ಚುನಾವಣೆ ನಂತರ ನೀವು ಸಿಗಂಗಿಲ್ಲ. ನೋಡ್ರಿ, ನಿಜವಾದ ಒಬ್ಬ ನಾಯಕನ ಕೆಲಸ ಏನಂದ್ರೆ ಸರ್, ಸತತವಾಗಿ ಐದು ವರ್ಷ ಜನರ ಮಧ್ಯೆ ಇದ್ದು ಜನರದ ಈ ಕ್ಷೇತ್ರದಲ್ಲಿ ಏನೋ ಸಮಸ್ಯೆ ಆದ್ರ ಅದು ನನ್ನ ಮನೆಯಾಗ ಸಮಸ್ಯೆ ಆಗಿದೆ ಅಂತೇಳಿ ನಾವು ಜನರಿಗೆ ನಾವು ಕೆಲಸ ಮಾಡ್ಕೋಬೇಕ್ರಿ. ಇವತ್ತು ಹಂಗಾಗ್ತದೆ ಅಲ್ಲ. ಇವತ್ತು ಇಷ್ಟು ದಿನ ಎಲ್ಲಾರ ಕೆಲಸ ಮಾಡ್ತೈತಿ ಹೇಳಿದ್ರ ಈಗ ಚು- ಎಷ್ಟು ದಿನ ಸುಮ್ಮನೆ ಕುಂತಿದ್ರ, ಚುನಾವಣೆ ಬಂತ ಈಗ ಚಾಲು, ನಾವು ಇದು ಮಾಡಿವಿ, ನಾವು ಅದು ಮಾಡಿವಿ. ಅಲ್ರಿ, ಒಂದ್ ಮಾತು ಹೇಳ್ತೀನಿ, ಇಪ್ಪತ್ತು ವರ್ಷದಿಂದ ಜನರು ಅದು ಆಶೀರ್ವಾದ ಮಾಡಿದ್ರು. ಇಪ್ಪತ್ತು ವರ್ಷದಿಂದ ನಿಮ್ಗೆ ಅಧಿಕಾರ ಜನರು ಕೊಟ್ಟಿದ್ರಂದ್ರ ನೀವು ಇಪ್ಪತ್ತು ವರ್ಷದ ಅಧಿಕಾರದ ಅವಧಿಯಲ್ಲಿ ತಾವು ಚೂರು ಪ್ರಚಾರ ಮಾಡಬಾರ್ದು, ತಾವು ತಮ್ಮ ಕೆಲಸ ಪ್ರಚಾರ ಬೇಕಿತ್ತು. ಅವಾಗ ಅದು ಅಭಿವೃದ್ಧಿ ಆಗೈತಿ. ನೀವು ಅ- ಅಭಿವೃದ್ಧಿ ಆಗಿಲ್ಲ ಅಂತಂದ್ರೆ ಈ ಪ್ರಚಾರ ಬರಾಕತ್ತೀರಿ. ನಾ ಜನರಿಗೆ ಒಂದ್ ಹೇಳಿದಂದ್ರ, ಈ ಬಾರಿ ಧಾರವಾಡ ಜಿಲ್ಲೆ ಜನತೆ ಐದು ವರ್ಷ ನನಗ ಅಧಿಕಾರ ಕೊಡ್ರಿ, ಐದು ವರ್ಷದೊಳಗ ನಾ ಇಂಥ ಕೆಲಸ ಮಾಡ್ಕೊಡ್ತೀನಿ ಅಂದ್ರ ಮುಂದಿನ ಚುನಾವಣೆಯಲ್ಲಿ ನಾ ಪ್ರಚಾರ ಮಾಡಂಗಿಲ್ಲ, ನನ್ನ ಕೆಲಸ ಪ್ರಚಾರ ಪ್ರಚಾರ ಆಗ್ತಾವ ಅಂತ ಕೆಲಸ ಮಾಡ್ತೀನಿ. ಯಾಕಂದ್ರ ಒಬ್ಬ ನಾಯಕನ ಕೆಲಸ ಕೆಲಸ ಮಾಡೋದು. ಸುಮ್ಮನೆ ಕಾಟಾಚಾರಕ್ಕ ಅವ ದೊಡ್ಡ ನಿಮ್ಮ ನಾಯಕರ ಫೋಟೋ ಹೇಳ್ಬೇಡ್ರಿ. ನೀವು ಕ್ಷೇತ್ರದ ಎಂ ಎಲ್ ಎ, ನೀವು ಕ್ಷೇತ್ರ ಎಂ ಪಿ ಅಂತಂದ್ರೆ ನಿಮ್ಮ ಫೇಸ್ ಇಟ್ಟು ಓಡ್ಕೋಬೇಕು ನೀವು. ಇವತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ನೋಡಿ ಸರ್, ಇವತ್ತು ನೀವೇ ಸರ್, ಇವತ್ತು ಎಂಬತ್ತೆರಡು ವಾರ್ಡ್ ಬರ್ತಾವ. ನಾ ತಾಲೂಕ್ ಬಗ್ಗೆ ಮಾತಾಡಂಗಿಲ್ಲ, ಇನ್ನು ಏನ್ ಹಾಕ್ತೀವಿ ಆಗುದಿಲ್ಲ. ಅದ ಜನ ಸೇವೆ ಪ್ರಾಮಾಣಿಕವಾಗಿ ಮಾಡ್ರಿ. ಯಾಕಂದ್ರೆ ಇವತ್ತ ಜನಸಾಮಾನ್ಯ ಪರಿಸ್ಥಿತಿ ತಾವು ನೋಡಾಕತ್ತೀವಿ ಸರ್, ತಮ್ಮ ಮಾಧ್ಯಮದ ನೋಡ್ತಿರ್ಬೋದು. ಇವತ್ತು ತಾವು ಈಗ ಅಲ್ಲಿಂದ ಇಲ್ಲಿ ಬರೋ ಮಟ್ಟ ಏನ ಪರಿಸ್ಥಿತಿ ಅಂತ ನೋಡ್ಕೋಬಹುದು. ಇವತ್ತು ಸ್ಮಾರ್ಟ್ ಸಿಟಿ ಯೋಜನೆ ಅಂತಂದ್ರೆ ಇವತ್ತು ಬಿ ಆರ್ ಡಿ ಎಸ್ ಯೋಜನೆ ಅದು ಪೂರ್ಣದಲ್ಲಿ ಫ್ಲಾ ಎಲ್ಲಾ ಕಡೆ ಫ್ಲಾಪ್ ಆಗಿದೆ ಸರ್. ಅದು ಫ್ಲಾಪ್ ಆಗಿ ಮಾಡತ್ತಾರ. ಮತ್ತೆ ಮುಂದೆ ನನ್ನ ಅಧಿಕಾರ ಬಂತಂದ್ರೆ ಸರ್, ಅದು ಬ- ಇದು ಬಿ ಆರ್ ಡಿ ಎಸ್ ಯೋಜನೆ ಐತಲ್ಲ, ಅದು ಕ್ಯಾನ್ಸಲ್ ಮಾಡಿ ಇಮಿಡಿಯೇಟ್ ಫ್ಲೈಓವರ್ ಕೆಲಸ ಚಾಲೂ ಮಾಡ್ತೀನಿ. ಯಾಕಂದ್ರೆ ಇವತ್ತು ಗೌರ್ಮೆಂಟ್ ಪ್ರಾಜೆಕ್ಟ್ ಅದ್ರ ಬಗ್ಗೆ ಸ್ಟಡಿ ಮಾಡ್ಬೇಕು ಇವ್ರು. ಇವತ್ತು ಜನರಿಗೆ ನಮ್ಗೆ ಆಯ್ಕೆ ಮಾಡ್ರಿ ಅಂತಂದ್ರೆ ನಾವು ನಮ್ಮ ವೈಯಕ್ತಿಕ ಕೆಲಸದ ಬಿಸಿ ಆಗ್ಬಾರ್ದ. ಜನರು ನಮ್ಗೆ ಏನು ಓಟ್ ಹಾಕ್ಯಾರಲ್ಲ, ಅವಳ ಮೂಲಭೂತ ಸೌಕರ್ಯ ಕೊಡುವಂತ ಕೆಲಸ ನಾವು ಮಾಡ್ಬೇಕು. ಅಂದ್ರೆ ಅದು ಒಬ್ಬ ನಿಜವಾದ ನಾಯಕನ ಕೆಲಸ ಅಂತ ಯಾಕೆ.
ಸ್ವಾಮೀಜಿ ಅವರು ಇದು ಮಾಡಿದ್ದಕ್ಕೆ ಅವ್ರು ಸ್ವಲ್ಪ ಕೈ ಮುರಿದಿದೆ ಬಿಜೆಪಿ ಅವ್ರದ್ದು.
ಹ. ಹೌದು ಹೌದು
ಅದ್ರಲ್ಲಿಂದ ಶಕ್ತಿ ಈಗ ಕಾಂಗ್ರೆಸ್ ಜಾಸ್ತಿ ಆಗಿದೆ.
ಹಾ
ಅದರಲ್ಲಿ ನಿಮ್ದೊಂದು ಭಾಗ ಬರ್ತಾ ಇದೆ ಸರ್, ಇದಕ್ಕೆ ನೀವು
ಸರ್, ಕಾಂಗ್ರೆಸ್ ಒಳಗ ಒಂದ್ ಏನಂತಂದ್ರ ಮೊದಲೇದಾಗಿ ಅವರೇ ಪಕ್ಷದ ಅಸಮಾಧಾನ ಹೊಂಟೈತಿ. ಅವ್ ಕೆಲವೊಂದು ಕಾಂಗ್ರೆಸ್ ನಾಯಕರನ್ನ ಸಂಪರ್ಕ ಬಂದಾರ, ಬಿಜೆಪಿ ನಾಯಕರು ಕೆಲವು ಮಂದಿ ಸಂಪರ್ಕ ಬಂದಾರ.
ಯಾರ್ಯಾರು
ಯಾಕಂದ್ರೆ ಅದು ನಾವು ಮಾಧ್ಯಮ ಮುಖಾಂತರ ಹೇಳಕ್ ಬರಂಗಿಲ್ಲ. ಯಾಕಂದ್ರೆ ಅವರು ಪಕ್ಷದ ಮತ್ತೆ ನಿಮ್ಗೆ ಗೊತ್ತೈತಲ್ಲ, ಮೂಲ್ಗು ಮಾಡುವಂತ ಕೆಲಸ ಮಾಡ್ತಾರ. ಹಂಗಾಗಿ ಏನ್ ಇವತ್ತು ಕಾಂಗ್ರೆಸ್ ಬಿಜೆಪಿದೊಳಗ ಏನ ಅಲ್ಲಿ ಏನ್ ಪಕ್ಷಕ್ಕೆ ದುಡ್ದಾರಲ್ಲ, ಅವ್ರು ಇವತ್ತು ಎಷ್ಟೋ ಕೇಸ್ ಹಾಕೊಂಡಾರ.
ಇವತ್ತು ಆರ್ಥಿಕ ಪರಿಸ್ಥಿತಿ ಗಂಭೀರ ಐತಿ. ಅಂತವ್ರು ಬಂದು ನನಗೆ ಭೇಟಿ ಮಾಡ್ಯಾರ. ನಾ ಒಂದ ಮಾತು ಹೇಳಿನಿ, ನೋಡ್ರಿ, ನಮ್ದರ ಒಂದು ಪ್ರಾಮಾಣಿಕ ಸೇವೆ ಐತಿ ಜನರಿಗಾಗಿ. ತಮಗಲ್ಲಿ ಪಕ್ಷದ ಅನ್ಯಾಯ ಆಗಿತ್ತಂದ್ರು ನಮ್ಮಂತ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ತಮ್ಮ ಬೆಂಬಲ ಕೊಡ್ರಿ. ನಾ ಏನೈತಲ್ಲ, ನಾವು ನೀವು ಕೂಡಿ ಧಾರವಾಡ ಜಿಲ್ಲಾ ಅನ್ನು ಒಂದು ಮಾದರಿಯಾಗಿ ಕೆಲಸ ಮಾಡುವಂತ ಹೇಳ್ತೀನಿ ಸರ್. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ಸರ್, ಸ್ಕೀಮ್ ಓದ್ ಹೇಳ್ತೀನಿ, ನೀವು ಜನರ ದುಡ್ಡನ್ನು ಹಿಂಗ್ ತಗೊಂಡು ಹಿಂಗ್ ಕೊಡಕ್ ಹೋಗ್ಬೇಡ್ರಿ. ನಿಮಗೆ ಅಕಸ್ಮಾತ್ ಕೊಡೋದಿತ್ತಂದ್ರೆ ಎಜುಕೇಶನ್ ಎಜುಕೇಶನ್ ಫ್ರೀ ಮಾಡಿಸ್ರಿ, ಮೆಡಿಕಲ್ ಫ್ರೀ ಮಾಡಿಸ್ರಿ, ಪ್ರತಿ ಒಂದು ಕುಟುಂಬಕ್ಕೆ ಮನೆ ಕೊಡ್ರಿ. ಮತ್ತೆ ಕಾಮಗಾರಿ ಮಾಡ್ತಾರಲ್ಲ, ಅದು ಕರಪ್ಟ್ ಮಾಡಕ್ ಹೋಗ್ಬೇಡ್ರಿ. ಹಂಡ್ರೆಡ್ ಪರ್ಸೆಂಟ್ ಕಾಮಗಾರಿ ನಾನ್ ಕರಪ್ಟ್ ಕೆಲಸ ಮಾಡಿಸ್ರಿ, ಅವಾಗ ಡೆವಲಪ್ಮೆಂಟ್ ಆಗ್ತೈತಿ. ನೀವು ಸುಮ್ಮನೆ ಹಿಂಗ ರೊಕ್ಕ ತಗೊಂಡ್ ಹಿಂಗ ರೊಕ್ಕ ಕೊಡೋದ್ರಿಂದ ಅದು ಜನರಿಗೆ ಉಪಯೋಗ ಆಗಂಗಿಲ್ಲ. ಮತ್ತೆ ಇನ್ನೊಂದು ಹೇಳ್ತೀನಿ, ಇವತ್ತು ನಾ ಒಂದೇ ಮಾತು ಹೇಳಂದ್ರೆ, ಈ ಧಾರವಾಡ ಜಿಲ್ಲೆ ಜನತೆಗೆ ನಿಮ್ಮ ಜೊತೆ ಐದು ವರ್ಷ ಇರುವಂತ ನಾಯಕರು ತಾವು ಆರಿಸ್ರಿ. ರಾಜು ನಾಯಕವಾಡಿಗನ ಆರಿಸ್ಬೇಕಂತ ನಾ ಹೇಳಂಗಿಲ್ಲ. ಒಳ್ಳೆ ವ್ಯಕ್ತಿ ಇರಬೇಕು, ನಿಮ್ಮ ಜೊತೆ ಬೆರೆತಿರ್ಬೇಕು, ನಿಮ್ಮ ಸಮಸ್ಯೆಯನ್ನು ತನ್ನ ಸಮಸ್ಯೆ ಅಂತ ಹೇಳಿ ಯಾರು ಕೆಲಸ ಮಾಡ್ತಾರಲ್ಲ ಅವ್ರು ತಾ ಅವ್ರಿಗೋಸ್ಕರ ಮಾಡಿದ್ರೆ ಧಾರವಾಡ ಜಿಲ್ಲೆದ ಜನರ ಆರಾಮಾಗಿರ್ತಾರ ಅಂತ ನನ್ನೊಂದು ಅನಿಸಿಕೆ ಸರ್. ಸರ್, ಪ್ರಾಮಾಣಿಕತೆ ಇತ್ತಂದ್ರೆ ರಾಜು ನಾಯಕರು ಗೆಲ್ತಾರ್ರಿ ಒಂದು. ಮತ್ತೆ ಇನ್ನೊಂದು ಅಂದ್ರೆ ಇವ್ರು ಎರಡು ಪಕ್ಷದೊಳಗ ಅರ್ಹತೆ ಇಲ್ಲ, ಹಂಗಾಗಿ ಹಣ ಉರಿಸ್ತಾರ. ಮತ್ತೆ ನನ್ನ ರಾಜಕಾರಣ ಜೀವನದಲ್ಲಿ ನಾ ಜನರ ಕೆಲಸ ಮಾಡಿ ಜನರ ಆಶೀರ್ವಾದ ಕೇಳ್ತೀರಿ. ನಿಮ್ಮಂಗ ನಾವು ಯಾವ್ದು ಅಂತಿಂತ ನಿಮ್ಗೆ ಗೊತ್ತೈತಿ. ಇವತ್ತು ಇವತ್ತು ರಾಜಕಾರಣ, ಇವತ್ತು ಕಾಂಗ್ರೆಸ್ ಬಿಜೆಪಿದವ್ರು ಯಾವ ಮಟ್ಟದ ಕೆಲಸ ಆತಾರ ಗೊತ್ತೈತಿ. ಮತ್ ಹಂಗಾಗಿ ನಾ ಅಧಿಕಾರಿಗಳಿಗೂ ಮನವಿ ಮಾಡ್ತೀನಿ, ಈ ಸರಿ ಚುನಾವಣೆ ಪಾರದರ್ಶಕ ಆಡಳಿತ ಆಗ್ಲಿ. ಯಾರ ರೊಕ್ಕ ಹಂಚ್ತಾರ ಏನ್ ಹಂಚ್ತಾರಲ್ಲ ಅವ್ನಿಗೆ ಇಮಿಡಿಯೇಟ್ ಇದು ಮಾಡ್ರಿ. ಅವ್ರ ಮ್ಯಾಗ ಏನ ಚುನಾವಣೆ ನೀತಿ ಐತಲ್ಲ, ಅದು ಕ್ರಮ ತಗೊಂಡ ಆಕ್ಷನ್ ತಗೋರಿ ಅಂತ ಹೇಳಿ ಇಷ್ಟಪಡ್ತಾರೆ. ಸರ್. ಮತ್ತೆ ಇನ್ನೊಂದ್ ಏನಂದ್ರೆ ಸರ್, ಇವತ್ತು ಯಾಕೆ ರೊಕ್ಕ ಅವ್ರ ಅವ್ರ ಕಡೆ ದುಡ್ಡು ಹರ್ಸಕತ್ತಾರ ಅಂದ್ರ ಅಷ್ಟು ರೊಕ್ಕ ಮಾಡಿ ಅಂತ ಅವ್ರು ಹರ್ಸಕತ್ತಾರ್ರಿ. ಇವತ್ತು ಜನರ ಏನು ಕಾಮಗಾರಿ ಇತ್ತಲ್ಲ ಅಂತದೆಲ್ಲ ದುಡ್ಡು ಹೊಡಿತಾರ್ರಿ, ಮತ್ತೆ ಇಂಥದ್ದೆಲ್ಲ ಖರ್ಚು ಮಾಡ್ತಾರ ಅವ್ರು ಅಂತ ಹೇಳಕ್ ಇಷ್ಟಪಡ್ತಾರೆ ಎರಡು ಪಕ್ಷದವ್ರು ಇವ್ರು.